ಸಹಕಾರಿ ಆಧಾರಿತ ದೇಶದ ಮೊದಲ ಟ್ಯಾಕ್ಸಿ ವ್ಯವಸ್ಥೆಯನ್ನು ಕಲ್ಪಿಸಲಿರುವ ಭಾರತ ಟ್ಯಾಕ್ಸಿ ಅಪ್ಲಿಕೇಷನ್ಗೆ ಕೇಂದ್ರ ಸಹಕಾರ ಮತ್ತು ಗೃಹ ಸಚಿವ ಅಮಿತ್ ಶಾ ದೆಹಲಿಯಲ್ಲಿ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಅವರು, ಭಾರತ್ ಟ್ಯಾಕ್ಸಿ ಮುಂದಿನ ಮೂರು ವರ್ಷಗಳಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಹಾಗೂ ದ್ವಾರಕಾದಿಂದ ಕಾಮಾಖ್ಯದವರೆಗೆ ಇಡೀ ದೇಶದಲ್ಲಿ ಟ್ಯಾಕ್ಸಿ ಚಾಲಕರ ಅಭಿವೃದ್ಧಿಯ ಪ್ರಮುಖ ಮಾಧ್ಯಮವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಸರ್ಕಾರ ಟ್ಯಾಕ್ಸಿ ವಲಯಕ್ಕೆ ಪ್ರವೇಶ ಮಾಡುತ್ತಿಲ್ಲ, ಬದಲಿಗೆ ಸಹಕಾರದ ವ್ಯವಸ್ಥೆ ಟ್ಯಾಕ್ಸಿ ಕ್ಷೇತ್ರಕ್ಕೆ ಪ್ರವೇಶ ಮಾಡುತ್ತಿದೆ. ಸಹಕಾರಿ ಮಾಧ್ಯಮದ ಟ್ಯಾಕ್ಸಿ ವ್ಯವಸ್ಥೆಯಲ್ಲಿ ವಾಹನ ಚಾಲಕರೇ ಸಂಪೂರ್ಣ ಮಾಲೀಕರಾಗಿದ್ದಾರೆ. ಈ ವ್ಯವಸ್ಥೆ ಟ್ಯಾಕ್ಸಿ ಚಾಲಕರ ಜೀವನದಲ್ಲಿ ಉತ್ತಮ ಪರಿವರ್ತನೆ ತರಲಿದೆ ಎಂದು ಹೇಳಿದರು. ನಮ್ಮ ದೇಶದಲ್ಲಿ ಹಲವಾರು ಯಶಸ್ವಿ ಸಹಕಾರಿ ಮಾದರಿಗಳು ನಿರ್ಮಾಣವಾಗಿದೆ. ಅಮೂಲ್ ಸಹಕಾರ ಸಂಸ್ಥೆ ಕೇವಲ ಹನ್ನೊಂದು ಮಂದಿ ಹಾಲು ಉತ್ಪಾದಕರಿಂದ ಆರಂಭವಾಗಿತ್ತು. ಇದೀಗ ಗುಜರಾತ್ನ ಮೂವತ್ತಾರು ಲಕ್ಷಕ್ಕೂ ಅಧಿಕ ಹೈನು ಉದ್ಯಮಿಗಳನ್ನು ಒಳಗೊಂಡು ಬೃಹತ್ ವೃಕ್ಷವಾಗಿ ಬೆಳೆದಿದೆ. ಭಾರತ್ ಸಹಕಾರ ಟ್ಯಾಕ್ಸಿ ವ್ಯವಸ್ಥೆಯಲ್ಲಿ ಸಂಪೂರ್ಣ ಲಾಭ ಚಾಲಕರಿಗೆ ದೊರೆಯಲಿದೆ. ಮಹಿಳಾ ಚಾಲಕರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದರು. ವರ್ತಮಾನದ ಟ್ಯಾಕ್ಸಿ ಅಗತ್ಯಗಳನ್ನು ಗಮನದಲ್ಲಿರಿಸಿಕೊಂಡು ಭಾರತ್ ಟ್ಯಾಕ್ಸಿ ಕಲ್ಪನೆಯನ್ನು ಸಾಕಾರಗೊಳಿಸಲಾಗಿದ್ದು, ನಾಲ್ಕು ತ್ರಿಚಕ್ರ ಮತ್ತು ದ್ವಿಚಕ್ರ ವಾಹನಗಳು ಲಭ್ಯವಾಗಲಿವೆ. ಭಾರತ್ ಟ್ಯಾಕ್ಸಿ ಆಪ್ನಲ್ಲಿ ಮಹಿಳೆಯರು ಮಹಿಳಾ ಟ್ಯಾಕ್ಸಿ ಚಾಲಕರನ್ನೇ ಆಯ್ಕೆ ಮಾಡುವ ಅವಕಾಶವಿದ್ದು, ಸುರಕ್ಷತೆಗೆ ಆದ್ಯತೆ ನೀಡಲಾಗಿದೆ ಎಂದು ತಿಳಿಸಿದರು.
उनको स्पष्ट कर देना चाहता हूं कि सरकार टैक्सी के क्षेत्र में प्रवेश नहीं कर रही है, सहकार टैक्सी के क्षेत्र में प्रवेश कर रहा है। और शायद पूरे विश्व में एक ऐसी अनूठी टैक्सी कंपनी, एक कोऑपरेटिव अस्तित्व में आ रही है जिसका मालिक टैक्सी चलाने वाला सारथी है, कोई कंपनी नहीं। ये सहकार टैक्सी का इसके साथ जुड़ा हुआ एक एक सारथी भाई बहन, सरकार सहकार दीदी, सारथी दीदी, ये इस टैक्सी कोऑपरेटिव की मालिक है। और यही संकल्पना आपके जीवन में, आपके आत्मविश्वास में और आपकी आर्थिक स्थिति में, तीनों में आमूलचूर परिवर्तन लाने वाला है। और हमारे देश में कई मॉडल ऐसे खड़े हुए हैं। अमूल जब शुरू हुआ तब ग्यारह दूध उत्पादकों ने अमूल के मॉडल की स्थापना की।